ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಬೇಕು ಇವಾಗ ಜನರಿಗೆ.
ಯಾ.
ಏನಾಗಿದೆ ಅಂದರೆ ಎಲ್ಲ ಭಾಷೆಗಳಲ್ಲೂ ಒಡಿ ಬಡಿ ಕಡಿ ಜಾಸ್ತಿ ಆಗೋಗಿದೆ.
ಹ್ಞೂ
ನಾನು ಮೊನ್ನೆ ಕೂತ್ಕೊಂಡು ಒಂದಷ್ಟು ಸಿನಿಮಾಗಳು ನೋಡ್ತಾ ಇದ್ದೆ. So much of violence, so much of ಯಾವುದೋ ಒಂದು Hindi cinema, I don't name it.
ಹ್ಞೂ
ಅಯ್ಯೋ ಅಯ್ಯೋ ಹಂಗೆ ಬೇಜಾರಾಗೋಷ್ಟು ಹೊಡಿಯೋದ, ಕುಂತ್ರೆ ಹಿಂಗೆ ಹೊಡಿತಾನೆ, ನಿಂತ್ರೆ ಹಂಗೆ ಹೊಡಿತಾನೆ, ಸಿಕ್ಕಿದ್ರಲ್ಲಿ ಹೊಡಿತಾನೆ. ಅಮ್ಮ, ನಾನು ಕತೆ ಏನು ಅಂದರೆ ಫೈನಲ್ ಕ್ಲೈಮ್ಯಾಕ್ಸ್ಗೂ ಇಡೀ ಸಿನಿಮಾಗೂ ಸಂಬಂಧನೇ ಇಲ್ಲ,
ಬ್ಲಡ್ ಫುಲ್ ಬ್ಲಡ್ ಶೆಡ್ ಕಂಪ್ಲೀಟಾಗಿ.
ಅರ್ಥಾತ್ ಸಂಬಂಧ ಇಲ್ಲ. ಒಂದು ಹೇಳ್ತೀನಿ, one of the oldest profession is comedy also. ಅದಕ್ಕೆ ಪ್ರತಿಯೊಬ್ಬ ರಾಜನ ಮ ಇದರಲ್ಲಿ ಆಸ್ಥಾನದಲ್ಲಿ ಒಬ್ಬ ವಿದೂಷಕ ಇರೋನು,
ಹಾಂ, ಕರೆಕ್ಟು,
ಹ್ಮ್. ಹಾಸ್ಯ.
ಗೊತ್ತಾಯ್ತಾ?
ಹೌದು
And other form of entertainments like ಒಂದು ಒಂದು ಕ್ಲಾಸಿಕಲ್ ಡಾನ್ಸ್ ಇರ್ಬೋದು, ಹಾಡುಗಾರಿಕೆ ಇರ್ಬೋದು, ಮ್ಯೂಸಿಕಲ್ ಇದಿರ್ಬೋದು, ಬಟ್ ಎವ್ರಿಬಡಿ ಹ್ಯಾಡ್ ಅ ವಿದೂಷಕ.
ಹೌದು, correct, agree.
And you see the legendary cinemas and great great comedians like Narasimharaju, Balanna, wow, ಏನು ಮಜಾ ಕೊಟ್ಟಿದ್ದಾರೆ. ದೊಡ್ಡಣ್ಣ,
ದ್ವಾರಕೀಶ್,
ಹ್ಮ್.
ದ್ವಾರಕೀಶ್, ಲೋಕೇಶ್, <laughs> ಎಷ್ಟು ಅದ್ಭುತವಾದಂಥ ಕಾಮಿಡಿಗಳು ಕೊಟ್ಟಿರೋದು.
ಲೋಕ
ಆಮೇಲೆ what healthy comedy they've had. ಅಯ್ಯೋ ಯಾಕೆ ಆಮೇಲೆ ಸಿನಿಮಾದಲ್ಲಿ ಬಿಟ್ಸ್ ಆ್ಯಂಡ್ ಪೀಸಸ್ ಕಾಮಿಡಿ ಸೀನ್ಗಳು ಬರೋದು, that is that is fine. ಯಾಕಂದರೆ ಹಾಂ, ಈ ತಮಿಳ್ ಸಿನಿಮಾಗಳಲ್ಲಿ ನೋಡ್ಬೇಕಾದ್ರೆ ನೀವು ವಡಿವೇಲು ಆಗಿರ್ಬೋದು, ವಿವೇಕ್ ಆಗಿರ್ಬೋದು, ಗುಂಡು ಅವರು ಎಷ್ಟು ಸ್ಕ್ರಿಪ್ಟ್ಗೆ ಇಂಪಾರ್ಟೆನ್ಸ್ ಕೊಡೋರು.
ಬೇಕು ಒಂದು ಟಚ್ಗಳು ಇಡಬೇಕಲ್ಲ. ಗೊಂಡುಮಣಿ,
ಆಮೇಲೆ ಈಗ ನಮ್ಮ ನಾನು ಹೇಳ್ದಾಗೆ ದೊಡ್ಡಣ್ಣ ಅವರೆಲ್ಲ ಮಾಡಿರುವಂಥ ಹಳೆ ಸಿನಿಮಾಗಳದ್ದು ಮೀಮ್ಸಲ್ಲಿ, ಟ್ರೋಲ್ಗಳಲ್ಲಿ ಎಷ್ಟು ಯೂಸ್ ಆಗುತ್ತೆ.
ಓ, ಯಾ.
ಈ ಫಿಗರ್ನೆಲ್ಲೋ ನೋಡ್ದಂಗೈತಲ್ಲ, ಹೆಂಗ ಜೋಕೋ ಜೋಕೋ ತಬ್ಲಾ ನಾಣಿದ್ದು
ಬೆಳ್ಳು ಅಡಿಲಿಲ್ವೇ ಟೆನ್ನಿಸ್ ಕೃಷ್ಣ.
ಅಲ್ಲ. Of course, okay, I forget Tennis Krishna.
ಹೌದು,
ಯಾ.
ತುಂಬ ಜನ ಇದ್ದಾರೆ ಈ ಥರ ಕಾಮಿಡಿ ಮಾಡಬೇಕು ಅಂದಾಗ ನನಗೆ.
ಕರೆಕ್ಟು.
ಆಮೇಲೆ ನನಗೆ ನಗ್ಸೋದು ಅಂದರೆ ತುಂಬ ಇಷ್ಟ.